ಇನ್ನು ಸಂಸದ ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ಹಗರಣ ಇದೆಯಲ್ಲ, ಇದರಲ್ಲಿ ದಿನಕ್ಕೊಂದು ರೀತಿಯಾದಂತಹ ತಿರುವು ಸಿಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಹೇಳಿಕೆಗಳ ನಡುವೆನೇ ಬಹಳ ದೊಡ್ಡ ದೊಡ್ಡದಾದಂತಹ ಫೈಟ್ ಸಾಗ್ತಾ ಇರುವಂಥದ್ದು. ಪೆನ್ಡ್ರೈವ್ ವಿಷಯದಲ್ಲಿ ಪಾಲಿಟಿಕ್ಸ್ ಬಹಳ ಜೋರಾಗಿ ನಡೀತಾ ಇದೆ, ಅದು ತಾರಕಕ್ಕೇರಿದೆ. ಅದರಲ್ಲೂ ಉಪಮುಖ್ಯಮಂತ್ರಿ dk shivakumar ಮತ್ತು ಮಾಜಿ ಮುಖ್ಯಮಂತ್ರಿ kumaraswamy ಅವರ ನಡುವಿನ ರಾಜಕೀಯ ಸಮರವೂ ಕೂಡ ಬಹಳ ಜಿದ್ದಾಜಿದ್ದಿನಿಂದ ಇವತ್ತು ಕೂಡಿತ್ತು. ಅದನ್ನು ನಿಮಗೆ ತೋರಿಸ್ತೀನಿ.
ರಾಜ್ಯ ರಾಜಕಾರಣದಲ್ಲಿ ಪ್ರಜ್ವಲ್ ಪೆನ್ಡ್ರೈವ್ನದ್ದೇ ಟಾಕ್ ವಾರ್ ನಡೀತಿದೆ. ಅದರಲ್ಲೂ ಒಕ್ಕಲಿಗ ಕೋಟೆಯನ್ನ ಆಳುವ ಕನಸು ಕಟ್ಕೊಂಡಿರೋ dcm dk shivakumar ಮತ್ತು ಮಾಜಿ ಸಿಎಂ hd kumaraswamy ನಡುವಿನ ರಾಜಕೀಯ ಸಂಘರ್ಷ ಶುರುವಾಗಿದೆ. ಪ್ರಜ್ವಲ್ ಕೇಸ್ನಲ್ಲಿ ಡಿಕೆಶಿ ಕೈವಾಡವಿದೆ, ಸಂಪುಟದಿಂದ ಕೈಬಿಡಬೇಕು ಅನ್ನೋ ಆಗ್ರಹಕ್ಕೆ ಡಿಕೆಶಿ ತಿರುಗೇಟು ಕೊಟ್ಟಿದ್ದಾರೆ.
ಅಂತಿಮ ಎಲ್ಲಿಗೆ ತಗೊಂಡೋಗಿ ನಿಲ್ಲಿಸ್ಕೊಂಡಿದ್ದೀರಿ? ಇದೆಲ್ಲ ಪಾರದರ್ಶಕವಾದಂಥ ರೀತಿಯಲ್ಲಿ ತನಿಖೆ ಆಗಬೇಕು. ಥ್ರೂ ಔಟ್ ಈ ಇಶ್ಯೂನಲ್ಲಿ ಡಿ ಕೆ ಶಿವಕುಮಾರ್ನ ಕಾನ್ಸ್ಪರೆನ್ಸಿ ಏನಿದೆ, he must be suspended from the cabinet. ನೈತಿಕತೆ ಏನಿದ್ರೆ he must suspend D K Shivakumar from the cabinet.
ಪಾಪ ಕುಮಾರಣ್ಣಂಗೆ ನಂಗೆ ರಾಜೀನಾಮೆ ಬೇಕಂತೆ, ಪಾಪ ರಾಜೀನಾಮೆ ಬೇಕಂತೆ. ಹಾಂ, ಅದೇನೋ ಒಕ್ಕಲರ ನಾಯಕದ ಪೈಪೋಟಿ ಅಂತೆ. ರಾಜೀನಾಮೆ ಕೊಡೋಣ ಕೊಡೋಣ ರಾಜೀನಾಮೆ, ಪಾಪ ಬೇಕಲ್ವ ಅವ್ರಿಗೆ.
ಡಿಕೆಶಿ ವಿರುದ್ಧ ವಾಕ್ಸಮರ ಮುಂದುವರೆಸಿರುವ ಎಚ್ಡಿಕೆ ಹನ್ನೆರಡು ಜನರನ್ನ ಕುಮಾರಕೃಪಾದಲ್ಲಿ ಇಟ್ಟಿದ್ದಾರೆ. ಕಿಡ್ನಾಪ್ ಆದ ಮಹಿಳೆಯ ಸಂಬಂಧಿಕರೂ ಇದ್ದಾರೆ. ಬಂಡೆ ರಕ್ಷಣೆ ಕೊಡಲ್ಲ, ಬಂಡೆ ಸಂಸ್ಕೃತಿ ಗೊತ್ತಿದೆ ಎಂದಿದ್ದಾರೆ kumaraswamy. ತಿರುಗೇಟು ಕೊಟ್ಟಿರೋ ಡಿಸಿಎಂ ಡಿಕೆಶಿ ರೇವಣ್ಣ ಕುಟುಂಬಕ್ಕೂ ನಮಗೂ ಸಂಬಂಧವಿಲ್ಲ ಅಂತಾರೆ, ಇನ್ಯಾಕೆ ಉರಿ? Kumaraswamy king of blackmail, ಎಲ್ಲ ಆಫೀಸರ್ಸ್ಗೆ ಹೆದರಿಸ್ತಿದ್ದಾರೆ ಅಂತ ಡಿಚ್ಚಿ ಕೊಟ್ಟಿದ್ದಾರೆ.
ಹನ್ನೆರಡು ಜನ ಹನ್ನೆರಡು ಜನ ಆ ಒಂದು ಅಪಹರಣಕ್ಕೆ ಒಳಗಾಗಿರ್ತಕ್ಕಂಥದ್ದು ಅಂತ ಏನು ಆಪಾದನೆ ಮಾಡಿದ್ದೀರಿ, ಅವ್ರ ಕುಟುಂಬದ ಹನ್ನೆರಡು ಜನಗಳನ್ನು ಕಳೆದ ಮೂರು ದಿನದಿಂದ ಕರ್ಕೊಂಬಂದು ಕುಮಾರ್ ಕುಂಬ ಗೆಸ್ಟ್ ಹೌಸಲ್ಲಿ ರಾಜಾತಿಥ್ಯ ಕೊಟ್ಟು ಇಟ್ಕೊಂಡಿದ್ದೀರಲ್ಲಪ್ಪ, ಯಾಕೆ ಇಟ್ಕೊಂಡಿದ್ದೀರಿ? ಈಗ ನಾಲ್ಕು ದಿನದಿಂದ ಜಡ್ಜ್ ಮುಂದೆ ಕರ್ಕೊಂಡು ಹೋಗಿದೆ, ನಾಲ್ಕು ದಿನದಿಂದ ಏನು ಮಾಡ್ತಾವ್ರೆ ಆ ಹೆಣ್ಮಕ್ಳು ಕೂರಿಸ್ಕೊಂಡು?
ನನಗೂ ದೇವೇಗೌಡರಿಗೂ ಅವನಿಗೂ ಸಂಬಂಧ ಇಲ್ಲ, ಅವರೇ ಬೇರೆ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ. ಪಾಪ ಆತ ಮಗನೂ ಹೇಳ್ದ, ಇವ್ರು ಹೇಳಿದ್ರು. ಮತ್ತೆ ಇನ್ಯಾಕೆ ಉರಿ ಮಾಡ್ಕೋತಾ ಇದ್ದಾರೆ? ಇವ್ರಿಗೆ ಸಂಬಂಧ ಇಲ್ಲದೆ ಒದ್ದು ಕಾನೂನು ಪ್ರಕಾರ ಕ್ರಮಗಳಲ್ಲಿ ಉಪ್ಪಿಂದವ್ರು ನೀರು ಕುಡಿಬೇಕು ಅಂತ ಹೇಳಿದವರು ತಿರ್ಗಾ ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರೆ? ಎಲ್ಲ ಒಬ್ಬರನ್ನೇ ಮುಗ್ಸೋದೇ ಅಲ್ವ ಅವ್ರ ಕೆಲಸ? ಎಲ್ಲ blackmail, king of blackmail. ಏನು ಏನು ಎದುರಿಸ್ತಾ ಇದ್ದಾರೆ ಎಲ್ಲರಿಗೂ, ಆಫೀಸರ್ಗಳಿಗೆ ಎದುರಿಸೋದು, ಪಾಲಿಟಿಷಿಯನ್ಸ್ಗೆ ಎದುರಿಸೋದು, ಎಲ್ಲರಿಗೂ ಇದೇ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ಪಾಪ ಮಾಡಲಿ.
ಇನ್ನು ಮಹಿಳೆ ಕಿಡ್ನಾಪ್ ಕೇಸ್ ಹಾಕಿದ್ದೀರಿ, ಆ ಮಹಿಳೆ ತೋಟದ ಮನೆಯಲ್ಲಿ ರಕ್ಷಣೆ ಅಂದಿದ್ದೀರಿ, ಆದ್ರೆ ಸಂಬಂಧಿಕರ ಮನೆಯಿಂದ ಕರೆತಂದಿದ್ದು ಗೊತ್ತಿದೆ ಅಂದಿರೋ ಕುಮಾರಸ್ವಾಮಿಗೆ ಡಿಕೆಶಿ ಟಾಂಗ್ ಕೊಟ್ಟಿದ್ದು ರೇವಣ್ಣ ಫ್ಯಾಮಿಲಿಗೆ ಸಂಬಂಧ ಇಲ್ಲ ಅಂದಮೇಲೆ ಯಾಕೆ ಚಿಂತೆ ಎಂದು ಕಿಚಾಯಿಸಿದ್ದಾರೆ.
ನಿಮಗೆ ಎಲ್ಲ ಬಂದಿದ್ದ ಮಾಹಿತಿ ಜೊತೆ ಯಾವುದೋ ತೋಟದಿಂದ ಕರ್ಕೊಂಬಂದರು ಅಂತ, ತೋಟದಿಂದ ಕರ್ಕೊಂಬಂದ್ರ ನಲವತ್ತು ಜನ ಹೋಗಿ ಆ ತೋಟದಲ್ಲಿ ಸರ್ಚ್ ಮಾಡಿದ್ರಲ್ಲ ರಾತ್ರಿ, ಆ ನಲವತ್ತು ಜನ ಸರ್ಚ್ ಮಾಡಿ ಅಲ್ಲಿ ಹುಡುಕಿದ್ರ ಆಯಮ್ಮನ್ನ. ಆಯಮ್ಮನ ಎಲ್ಲಿಂದ ಕರ್ಕೊಂಬಂದ್ರಿ? ಆಯಮ್ಮನ ಕರ್ಕೊಂಬಂದಿದ್ದು ನಿಮ್ಮ ಹುಣಸೂರಿನ ಕರಿಗೌಡ ರಸ್ತೆಯಲ್ಲಿ ಇರ್ತಕ್ಕಂಥ ಅವ್ರ ರಿಲೇಷನ್ ಮನೆ.
ದೇವೇಗೌಡರಿಗೂ ಅವನಿಗೂ ಸಂಬಂಧ ಇಲ್ಲ, ಅವರೇ ಬೇರೆ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ. ಪಾಪ ಆತ ಮಗನೂ ಹೇಳ್ದ, ಇವ್ರು ಹೇಳಿದ್ರು. ಮತ್ತು ಇನ್ಯಾಕೆ ಉರಿ ಮಾಡ್ಕೋತಾ ಇದ್ದಾರೆ? ಇವ್ರಿಗೆ ಸಂಬಂಧ ಇಲ್ಲದೆ ಒದ್ದು ಕಾನೂನು ಪ್ರಕಾರ ಕ್ರಮಗಳಲ್ಲಿ ಉಪ್ಪಿಂದವ್ ನೀರು ಕುಡಿಬೇಕು ಅಂತ ಹೇಳಿದವರು ತಿರ್ಗಾ ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರೆ? What is ಏನು ಲಾಯರರು, ಏನು ಜಡ್ಜಾ? ಜಡ್ಜ ಅಲ್ಲ, ಎಲ್ಲ ಜಡ್ಜ್ಮೆಂಟ್ ಕೊಟ್ಬಿಡೋಕ್ಕೆ ಏನು ಪಾಯಿಂಟ್ ಬೈ ಪಾಯಿಂಟ್ ಹೋಗಿ ಕೋರ್ಟಲ್ಲಿ ವಾದ ಮಾಡಲಿ.
ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಕಾಂಗ್ರೆಸ್ ಮಹಾನಾಯಕನ ಕೈವಾಡವಿದೆ ಎಂಬ ಎಚ್ಡಿಕೆ ಆರೋಪಕ್ಕೆ ಕಾಂಗ್ರೆಸ್ ನಾಯಕರು ಮುಗಿಬಿದ್ದಿದ್ದಾರೆ. ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಪ್ರತಿಕ್ರಿಯಿಸಿ, ಪದೇ ಪದೇ ಎಚ್ಡಿಕೆ ಕಾಂಗ್ರೆಸ್ ಮೇಲೆ ಆರೋಪ ಮಾಡೋದ್ಯಾಕೆ, ನಾವೇನ್ ಹಿಡನ್ ಕ್ಯಾಮೆರಾ ಇಟ್ಟು ರೆಕಾರ್ಡ್ ಮಾಡಿಸಿದ್ವಾ ಅಂತ ಕುಟುಕಿದ್ರು.
ಈ ಪ್ರಕರಣದಲ್ಲಿ ಯಾವ ರೀತಿಯಲ್ಲಿ ಪೆನ್ ಡ್ರೈವ್ಗಳು ಸರ್ಕ್ಯುಲೇಟ್ ಆಯಿತು, ಸರ್ಕ್ಯುಲೇಟ್ ಮಾಡಿದಂಥ ಮಹಾನ್ ನಾಯಕ ಯಾರು, ಯಾವ ಕಾರಣಕ್ಕೋಸ್ಕರವಾಗಿ ಅದನ್ನು ಸರ್ಕ್ಯುಲೇಟ್ ಮಾಡಿದ್ರು, ಎಷ್ಟು ತಿಂಗಳ ಹಿಂದೆ ಆ ಮಹಾನ್ ನಾಯಕನಿಗೆ ಈ ವಿಷಯಗಳೆಲ್ಲ ಗೊತ್ತಿತ್ತು. ಇದು ಇದನ್ನ ಇದನ್ನೇ ಇಲ್ಲಿರ್ತಕ್ಕಂಥ ಪ್ರಶ್ನೆ. ಏನ್ ನೀವು ಎಸ್ ಐ ಟಿ ಕೊಟ್ಟಿದ್ದೀರಿ, ಅದಕ್ಕಿಂತಲೂ ಮಹಾನ್ ಅಪರಾಧ ಮಾಡಿರೋದು ಇದೇ ನಿಮ್ಮ ಕಾಂಗ್ರೆಸ್ನ ಮಹಾನ್ ನಾಯಕ ಡೆಪ್ಟಿ ಸಿ ಎಂ.
ಪದೇ ಪದೇ ಇದು ಬರ್ತಾ ಇದೆ. ಮಹಾನ್ ನಾಯಕರು ಮಾಡಿದ್ರು, ಕಾಂಗ್ರೆಸ್ ಅವ್ರು ಮಾಡಿದ್ರು. ಇಲ್ಲಿವರೆಗೂ ಜೆ ಡಿ ಎಸ್ನವರು ಅವ್ರ ಮನೆ ಮಗ ಮಾಡಿದ್ದು ತಪ್ಪು ಅಂತ ಯಾಕೆ ಹೇಳ್ತಾ ಇಲ್ಲ? ಯಾಕೆ ಅವ್ರಿಗೆ ಏನಾದರೂ ಮಾನಸಿಕವಾಗಿ ರೋಗ ಇತ್ತಾ, ಏನಿದೆ ಅದ್ರ ಬಗ್ಗೆ ತನಿಖೆ ಮಾಡಿಬಿಟ್ಟು ಆ ಡಾಕ್ಟರ್ ರಿಪೋರ್ಟ್ ಕೊಡ್ರಪ್ಪ ನೀವು. ಅದು ಇದು ಬಿಟ್ಟು ಕಾಂಗ್ರೆಸ್ ಮಾಡಿಸಿದ್ದಾರೆ, ಪೆನ್ ಡ್ರೈವ್ ಹಂಚಿದ್ದಾರೆ, ಏನು ವಿಡಿಯೋ ನಾವೇನಾದರೂ ರಹಸ್ಯ ಕಾರ್ಯಾಚರಣೆ ಮಾಡಿಬಿಟ್ಟು ಹಿಡನ್ ಕ್ಯಾಮ್ರಾ ಮಾಡಿ ಹನಿ ಟ್ರ್ಯಾಪ್ ಮಾಡಿಸಿದ್ವಾ?
ಇನ್ನು ಎಸ್ಐಟಿ ತನಿಖೆ ಮೇಲೆ ನಂಬಿಕೆ ಇಲ್ಲ, ತನಗೆ ಬೇಕಾದ ಹಾಗೆ ತನಿಖೆ ಮಾಡಿಸ್ತಿದ್ದಾರೆ ಎಂದಿದ್ದ ಕುಮಾರಸ್ವಾಮಿಗೆ ಪರಮೇಶ್ವರ್ ತಿರುಗೇಟು ನೀಡಿದ್ದಾರೆ. ಎಸ್ಐಟಿಯಲ್ಲಿ ಯಾರೂ ಹಸ್ತಕ್ಷೇಪ ಮಾಡ್ತಿಲ್ಲ ಎಂದಿದ್ದಾರೆ.
ಇದು ತನಿಖೆ ಸರಿಯಾದ ರೀತಿ ನಡಿಬೇಕಾದ್ರೆ ನಿಮ್ಮ ಮುಖ್ಯಮಂತ್ರಿಗೆ ಏನಾದ್ರು ಮಾನ ಮರ್ಯಾದೆ ಇದ್ದರೆ ಈ ಸರ್ಕಾರಕ್ಕೆ ಮೊದಲು ಯಾವ ರೀತಿ ತನಿಖೆ ನಡೀಬೇಕು? ಏನಾದರೂ ನಿಮ್ಮ ಹೋಮ್ ಮಿನಿಸ್ಟರ್ ನೆನ್ನೆ ಹೇಳಿಕೆ ಕೊಟ್ಟವರಲ್ಲ, ಅವ್ರಿಗೆ ಏನಾದರೂ ಸ್ವಲ್ಪ ಗಟ್ಟಿ ಮೂಳೆ ಇದ್ದರೆ ಧೈರ್ಯವಾಗಿ ಎದುರ್ಸಕ್ಕೆ ಹೇಳಿ. ಈ ಥರ ಎಲ್ಲ ಈ ಇದನ್ನು ಇಟ್ಕೊಂಡು ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ನಾನು ಇಪ್ಪ ಇಪ್ಪತ್ತು ತಿಂಗಳು ಹದಿನಾ ಒಂದು ಬಾರಿ ಹದಿನಾಲ್ಕು ತಿಂಗಳು ಒಂದು ಬಾರಿ ಅಧಿಕಾರ ನಡೆಸಿದ್ದೇನೆ. ನನ್ನ ಜೀವನದಲ್ಲಿ ಯಾವ ಪೊಲೀಸ್ ಅಧಿಕಾರಿಗಳನ್ನು ಇಟ್ಕೊಂಡು ನಾನು ದುರುಪಯೋಗ ಪಡಿಸ್ಕೊಳ್ಳಿಲ್ಲ.
ಈಗಾಗಲೇ ಎಸ್ ಐ ಟಿ ಅವರು ತನಿಖೆಯನ್ನ ಬಹಳ ಗಂಭೀರವಾಗಿ ಮಾಡ್ತಾ ಇದ್ದಾರೆ. ಕೆಲವು ರಾಜಕೀಯ ಹೇಳಿಕೆಗಳನ್ನ ಹೊರತುಪಡಿಸಿದ್ರೆ ಎಸ್ ಐ ಟಿನವರು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ದಾರೆ, ತನಿಖೆ ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದೆ. ಆದ್ರಿಂದ ನಾನು ಅವರಿಗೆ ಹೇಳ್ತಕ್ಕಂಥದ್ದು ಸಿಬಿಐ ಅಗತ್ಯ ಇಲ್ಲ.
ಪ್ರಜ್ವಲ್ ರೇವಣ್ಣ ವಿಡಿಯೋ ಬಿಡುಗಡೆ ಮಾಡಿ ಮಹಿಳೆಯರ ಮಾನ ಹಾಳು ಮಾಡುವ ಕೆಲಸ ಮಾಡುತ್ತಿದ್ದಾರೆ ಅಂತ ಕಾಂಗ್ರೆಸ್ ವಿರುದ್ಧ ಜೆಡಿಎಸ್ ಕಾರ್ಯಕರ್ತರು ಬೀದಿಗಿಳಿದಿದ್ದಾರೆ. ವಿಡಿಯೋ ಹರಿಬಿಟ್ಟವರ ವಿರುದ್ಧ ತನಿಖೆಗೆ ಒತ್ತಾಯಿಸಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿದ್ದಾರೆ. ಮಂಡ್ಯ, ರಾಮನಗರ, ಹುಬ್ಬಳ್ಳಿ, ಗದಗ, ಚಿತ್ರದುರ್ಗ, ಮೈಸೂರು, ದೇವನಹಳ್ಳಿ, ಆನೇಕಲ್ ಸೇರಿದಂತೆ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಲಾಗಿದೆ.
ಜೆಡಿಎಸ್ ಪ್ರತಿಭಟನೆಗೆ ಕಾಂಗ್ರೆಸ್ನ ಒಕ್ಕಲಿಗ ಸಚಿವರು ವ್ಯಂಗ್ಯ ಮಾಡಿದ್ದು, ಯಾವ ಸಾಧನೆ ಮಾಡಿದ್ದೀವಿ ಅಂತ ಜೆಡಿಎಸ್ನವರು ಪ್ರತಿಭಟನೆ ಮಾಡುತ್ತಿದ್ದಾರೆ. ತನಿಖಾ ವರದಿ ಬರುವವರೆಗೂ ತಾಳ್ಮೆಯಿಂದ ಇರಿ, ಇಲ್ಲದಿದ್ರೆ ಬೇರೆ ರೀತಿ ಪರಿಣಾಮ ಎದುರಿಸಬೇಕಾಗುತ್ತೆ ಅಂತ ಎಚ್ಡಿಕೆಗೆ ನೇರ ಎಚ್ಚರಿಕೆ ಕೊಟ್ಟರು.
ಏನು ಊರೂರಲ್ಲೆಲ್ಲ ಪ್ರತಿ ಏನು ಸಾಧನೆ ಮಾಡಿದ್ದಾರೆ ಅಂತ ಪ್ರತಿಭಟನೆಗೆ ಇವರೆಲ್ಲ ಜನ ನಿಲ್ಲಿಸ್ಕೊಂಡು ನಿಂತಿದ್ದಾರೆ ಗೊತ್ತಿಲ್ಲ. ಯಾವ ವಿಚಾರಕ್ಕೋಸ್ಕರ ಇವರು ಪ್ರತಿಭಟನೆ ಮಾಡಲಿಕ್ಕೆ ಇಡೀ ರಾಜ್ಯಾದ್ಯಂತ ನಾವು ಕರೆ ಕೊಟ್ಕೊಂಡು ನಿಂತಿದ್ದಾರೆ, ನಮ್ಗೆ ಅರ್ಥ ಆಗ್ತಾಯಿಲ್ಲ. ನಮ್ಮನ್ನು ಪದೇ ಪದೇ ಕೆಣಕಿ ಈ ಥರ ಎಲ್ಲ ಏನು ತೊಡೆ ತಟ್ಟೋದು, ನಿಮಗಿಂತ ತೊಡೆ ತಟ್ಟೋದಕ್ಕೆ ಎಲ್ರಿಗೂ ಬರುತ್ತೆ. ಇಲ್ಲ ಇದನ್ನೇ ಮುಂದುವರಿಸ್ತೀವಿ ಅಂದರೆ ಅದು ಬೇರೆ ಥರ ಪರಿಣಾಮನ ನೀವು ಸಹ ಎದುರಿಸ್ಬೇಕಾಗತ್ತೆ.
ಈ ನಡುವೆ ಪೆನ್ಡ್ರೈವ್ ವಿಚಾರದಲ್ಲಿ ಮತ್ತೆ ಶಿವರಾಮೇಗೌಡ ವಾಗ್ದಾಳಿ ಮಾಡಿ ವಕೀಲ ದೇವರಾಜೇಗೌಡ ಕಡೆಗೆ ಬೊಟ್ಟು ಮಾಡಿದ್ರು. ಹಣಕ್ಕಾಗಿ ಹೀಗೆಲ್ಲ ಮಾಡಿದ್ದಾರೆ, ಆಡಿಯೋ ಸಂಪೂರ್ಣ ಯಾಕೆ ಬಿಟ್ಟಿಲ್ಲ ಎಂದು ಪ್ರಶ್ನೆ ಮಾಡಿದ್ರು. ಇದಕ್ಕೆ ಸುದ್ದಿಗೋಷ್ಠಿಯಲ್ಲಿ ತಿರುಗೇಟು ಕೊಟ್ಟ ದೇವರಾಜೇಗೌಡ, ನಾನು ಭಿಕ್ಷುಕನಲ್ಲ, ನಾನು ನನ್ನ ಸ್ವಂತ ಆಸ್ತಿಯನ್ನ ಎಂಬತ್ತೈದು ಕೋಟಿ ಎಂದು ಘೋಷಿಸಿಕೊಂಡಿದ್ದೇನೆ ಎಂದಿರುವ ಅವರು, ಪೂರ್ತಿ ಆಡಿಯೋ ಕೊಟ್ರೆ ಮಿಕ್ಸಿಂಗ್ ಆಗೋ ಸಾಧ್ಯತೆ ಇದೆ, ಡಿಕೆಶಿ ಜೊತೆ ಇಡೀ ಮಂತ್ರಿಮಂಡಲ ಬಂದ್ರೆ ರಿಲೀಸ್ ಮಾಡ್ತೇನೆ ಎಂದಿದ್ದಾರೆ.
ಏನಾದರೂ ಮಾಡಿ ಡಿ ಕೆ ಅವ್ರ ಹತ್ರಕ್ಕೆ ನನ್ನನ್ನು ಏನಾದ್ರು ಹತ್ರಕ್ಕೆ ತಗೊಂಡೋಗಿ ನನಗೋಸಿ ದುಡ್ಡು ಗಿಡ್ಡು ಕೊಡಿಸ್ತಾರೇನೋ, ಕೆಲವು ಮಾಹಿತಿ ಕೊಟ್ರೆ ಅಂತಕ್ಕಂಥದ್ದು ಅವನಲ್ಲಿ ಇತ್ತು ಅಂತ ನಾನು ಅನ್ಕೋತೀನಿ.
ನಾನು ಭಿಕ್ಷಕನೂ ಅಲ್ಲ, ಅಲ್ಲಿ ಭಿಕ್ಷೆ ಎಲ್ಲ ದುಡ್ಡಿಗೆ ಬಂದಿದ್ದ ಅಂತ ಹೇಳ್ತಾರೆ ಎಲ್ಲ ಶಿವರಾಮೇಗೌಡರು. ಕೆಲವು ಮಾಧ್ಯಮದಲ್ಲಿ ಹೇಳಿದಾರಲ್ಲಿ. ನಾನು ನನ್ನ ಆಸ್ತಿ ಎಂಬತ್ತೈದು ಕೋಟಿ ಡಿಕ್ಲೇರ್ ಮಾಡ್ತೀನಿ ನಾನು ಅಲ್ಲಿ ಸರ್ಕಾರದಲ್ಲಿ, ನಾನು ಎಲೆಕ್ಷನ್ ನಿಂತಾಗ ಅಲ್ಲಿ. एक फिल्म एक्टर्स का एक वीडियो रिलीज हो गया, वो उसमें मिक्सिंग हो गया है, उसका प्रज्वल रेवन्ना का वीडियो करको बता रहा है सबको, इसलिए हमारा वॉइस कुछ कल्पित हो जाएगा, वो नहीं डाउट है।
ಪೆನ್ಡ್ರೈವ್ ವಿಚಾರ ರಾಜಕೀಯ ರಣರಂಗಕ್ಕೆ ಕಾರಣವಾಗಿದೆ. ಲೋಕಸಭಾ ಚುನಾವಣೆ ಮುಗಿದಿದ್ದು ಫಲಿತಾಂಶದ ತನಕ ಇದರ ಕಾವು ಕಡಿಮೆಯಾಗೋ ಸಾಧ್ಯತೆಗಳು ಕಾಣ್ತಿಲ್ಲ. ಈ ನಡುವೆ ಪ್ರಜ್ವಲ್ ಹದಿನೈದರಂದು ಭಾರತಕ್ಕೆ ವಾಪಸ್ ಆಗ್ತಾರಾ ಇಲ್ವಾ ಅನ್ನೋ ಕುತೂಹಲ ಕೂಡ ಹೆಚ್ಚಾಗಿದೆ. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.